ಡೌಟ್ ಹೆಂಗೆ ಬಂತು?
ನನಗೆ ಕೆಲವು ಜಾಗೃತ ನಾಗರಿಕರು ನನಗೆ ಫೋನ್ ಮಾಡಿದರು, ಈ ರೀತಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಏರಿಯಾದಲ್ಲಿ ಯಾರೋ ಹೊರಗಿನ ಜನ ಕಾಣ್ತಾ ಇದ್ದಾರಂತೆ. ನನಗೆ ಮತ್ತೆ ಇನ್ನೊಬ್ಬರು ಕೂಡ ಫೋನ್ ಮಾಡಿದ್ರು, ಇನ್ನೊಬ್ಬರು ಕೂಡ ಫೋನ್ ಮಾಡಿದ್ರು. ನಾನು ಅದ್ರ ಬಗ್ಗೆ ವಿಚಾರ ಮಾಡಿದ್ದೆ, ಯಾವ ರೀತಿ ಎಲ್ಲಿ ಯಾವ ರೀತಿ ಕಾಣಿಸ್ತಾರ ಅವರು ಅಂತ. ಇಲ್ಲ, ನಮ್ಮ ಲೋಕಲ್ ಅನ್ಸೋದಲ್ರಿ, ಬೇರೆ ರೀತಿಯ ಜನ ಅನಿಸ್ತದ ಅನಿಸ್ತಾರ ಅಂತ ಹೇಳಿದ್ರು. ಬೇರೆ ರೀತಿಯ ಜನ ಅಂದ್ರೆ ಬಾಂಗ್ಲಾದೇಶದವ್ರ ಟೈಪ್ ಇದಾರ ಅಂತ ಕೇಳಿದೆ. ಬಾಂಗ್ಲಾದೇಶದವ್ರ ಟೈಪ್ ಕಾಣ್ತಾ ಇಲ್ಲ, ಅವರು ಪಾಕಿಸ್ತಾನಿಗಳ ಟೈಪ್ ಕಾಣ್ತಾ ಇದ್ದಾರ ಅಂತ ಹೇಳಿದ್ರು. ಹಾಗಾಗಿ ಅದು ಯಾವಾಗ ಬೇರೆ ಬೇರೆ ಕಡೆ ಸೋರ್ಸ್ ಇಂದ ಸುದ್ದಿ ಬಂತು, ನಾನು ಪೊಲೀಸ್ ಕಮಿಷನರಿಗೆ ಫೋನ್ ಮಾಡಿ ಹೇಳಿದೆ, ಈ ರೀತಿ ಸುದ್ದಿ ಬರ್ತಾ ಇದೆ, ಇದ್ರ ಬಗ್ಗೆ ನೀವು ಇಮಿಡಿಯೇಟ್ಲಿ ಎನ್ಕ್ವೈರಿ ಮಾಡ್ರಿ ಅಂತ ಹೇಳಿ. ಅದಲ್ಲದೆ ನಾನು ಪತ್ರವನ್ನು ಕೂಡ ಕಮಿಷನರ್ಗೆ ಮತ್ತು ಗೃಹ ಮಂತ್ರಿಗಳಿಗೆ ಬರೆದೆ. ಆದ್ರೆ ಇದೊಂದು ಸೂಕ್ಷ್ಮ ವಿಷಯ ಆಗಿದ್ದಕ್ಕೆ ಮತ್ತು ಅವ್ರಿಗೆ ಎನ್ಕ್ವೈರಿ ಮಾಡಕ್ಕೆ ಸರಿಯಾಗಿ ಎನ್ಕ್ವೈರಿ ಮಾಡಕ್ ಆಗಲಿ ಅನ್ನೋದಕ್ಕೆ ನಾನು ಪತ್ರಿಕೆಗಳಿಗೆ ಆಗಲಿ ಅಥವಾ ಹೊರಗೆ ಮೀಡಿಯಾಕ್ಕಾಗಲಿ ಈ ಪತ್ರವನ್ನು ಬಿಡುಗಡೆ ಮಾಡಲಿಲ್ಲ. ಈ ವಿಷಯದ ಬಗ್ಗೆ ನಾನು ಮಾತಾಡಕ್ ಹೋಗಲಿಲ್ಲ. ಆದ್ರೆ ಎಂಟು ದಿನ ಆಯ್ತು ಇವತ್ತಿನ ತನಕ. ಇವತ್ತಿನ ದಿನ ಅದು ಆ ಪತ್ರ ನಾ ಬರೆದಂತ ಪತ್ರ ನನಗನ್ಸುತ್ತೆ ಪೊಲೀಸ್ ಕಮಿಷನರ್ ಆಫೀಸಿಂದನ ಮೀಡಿಯಾಕ್ಕೆ ಲೀಕ್ ಆಯ್ತು ಅಂತ ಅನ್ಸುತ್ತೆ. ನಿನ್ನೆ ದಿನ ಪೊಲೀಸರಿಗೆ ಎನ್ಕ್ವೈರಿ ಕಮಿಷನರ್ಗೆ ಎನ್ಕ್ವೈರಿ ಮಾಡಿದ್ದಾರೆ ಪೇಪರ್ದವರು. ಇವತ್ತು ಪೇಪರ್ದಲ್ಲಿ ಬಂದೈತಿ, ಇಲ್ಲ ಕಮಿಷನರ್ ಐತಲ್ಲ, ಇಲ್ಲ ಆ ವಿಷಯದ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ ಹೇಳಿ ಉತ್ತರವನ್ನು ಕೊಟ್ಟಿದ್ದಾರೆ. ಇದೊಂದು ಬಹಳ ಬೇಜವಾಬ್ದಾರಿಯುತ ಹೇಳಿಕೆ. ನಾನು ಇಷ್ಟೊಂದು ಸೀರಿಯಸ್ ಅಲಿಗೇಷನ್ ಮಾಡಿದಾಗ ಕೂಡ ಪೊಲೀಸ್ ಕಮಿಷನರ್ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಏನಾಯ್ತು ಏನಿಲ್ಲ ಅನ್ನುವಂಥ ವಿಷಯ ನನಗೂ ಕೂಡ ಹೇಳಿಲ್ಲ. ಅದ್ರ ಜೊತೆ ಅದರ ಎನ್ಕ್ವೈರಿ ಮಾಡ್ಬೇಕನ್ನುವಂಥ ಮನಸ್ಥಿತಿ ಕೂಡ ಅವ್ರದ್ದು ಇದ್ದಂಗಿಲ್ಲ. ಇದು ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿ. ಕೇವಲ ಕಮಿಷನರಿಗೆ ಮಾತ್ರ ಅಲ್ಲ, ನಾನು ಗೃಹ ಮಂತ್ರಿಗಳಿಗೆ ಕೂಡ ನನ್ನ ಪತ್ರವನ್ನು ಬರೆದಿದ್ದೇನೆ. ಇವತ್ತು ದೇಶ ಘಾತಕ ಶಕ್ತಿಗಳಿಗೆ ಇವ್ರು ನಮ್ಮ ಬ್ರದರ್ಸ್ ಅಂತ ಹೇಳಿ ಅವ್ರ ಯಾರಿಗೋ ಆ ರೀತಿಯ ಟ್ರೀಟ್ಮೆಂಟ್ ಇವ್ರು ಕೊಟ್ಕೊಂತ ಹೋದ್ರು ಮ್ಯಾಲ್ನವರು. ಕೆಳಗಿನವ್ರದ್ದು ಕೂಡ ಅದೇ ರೀತಿಯ ಸ್ವಭಾವ ಇರ್ತದೆ. ಕೆಳಗಿನವರು ಅದನ್ನ ಅನುಕರಣೆ ಮಾಡಕ್ ಪ್ರಯತ್ನ ಮಾಡ್ತಾರ. ಮ್ಯಾಲ್ನವರು ಸೀರಿಯಸ್ ಇಲ್ಲ ಬಿಡಪ್ಪ, ಅವ್ರಿಗೆ ಆಕ್ಷನ್ ತೆಗೆದುಕೊಳ್ಳೋದಿಲ್ಲ, ನಾವ್ ಯಾಕೆ ಮಾಡೋಣ ಅಂತ ಹೇಳಿ. ಈ ರೀತಿಯ ಮನಸ್ಥಿತಿ ಇವತ್ತು ನಮ್ಮ ಪೊಲೀಸ್ ಇಲಾಖೆದ್ದು ಮತ್ತು ಕರ್ನಾಟಕ ಸರ್ಕಾರದ ಐತಿ.
ಸರ್, ಎಷ್ಟು ಜನ ಅದಾರ ಅಂತ ಮಾಹಿತಿ ಮತ್ತು ಎಲ್ಲೆಲ್ಲಿ ಇದ್ದಾರೆ?
ಸುಮಾರು ಏಳೆಂಟು ಜನರ ಗ್ರೂಪದಲ್ಲಿ ಕಾಣ್ತಾ ಇದ್ದಾರೆ ಅಂತ ಹೇಳಿ ಸುದ್ದಿ.
ಎಲ್ಲೆಲ್ಲಿ?
ಆಕ್ಟಿವಿಟೀಸ್ ಸರ್ ಅವ್ರದ್ದು.
ಏನು ಅವ್ರದ್ದು ಆಕ್ಟಿವಿಟೀಸ್ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಅವರು ಅಲ್ಲಿ ಬರ್ತಾ ಇದಾರಂತೆ, ಅಲ್ಲಿ ದಿನ ಬೆಳಗ್ಗೆ ನಮಾಜ್ ಟೈಮ್ದಾಗ ಕಾಣ್ತಾರ ಕಾಣ್ತಾ ಇದಾರೆ, ಹೊರಗಿನವ್ರದಾರ ಅಂತ ಹೇಳಿ. ಯಾರು ಏನು ಅಂತ ವಿಚಾರ ಮಾಡ್ಬೇಕು.
ಯಾಕೆ ಕಮಿಷನರ್ ಹಿಂದಕ್ಕೆ ಹಾಕ್ತಾರೆ ಕ್ರಮ ಕೈಗೊಂಡು?
ಅವರು ಎಲ್ಲ ಈ ಪೊಲೀಸರು ಕಲೆಕ್ಷನ್ ದಂಧೆದಾಗ ಅದಾರ ಇವರು. ಬರೇ ರೊಕ್ಕ ಕಲೆಕ್ಟ್ ಮಾಡಿ ಅಲ್ಲಿಂದ ರೊಕ್ಕ ಹುಡ್ಕೋಬೇಕು, ಸಮಾಜಘಾತಕ ಶಕ್ತಿಗಳ ಕಡೆಯಿಂದ ರೊಕ್ಕ ಹುಡ್ಕೊಳ್ಳೋ ಕೆಲಸದಾಗ ರೊಕ್ಕ ತಗೊಂಡು ಮ್ಯಾಲ್ ಮುಟ್ಟಿಸ್ಬೇಕಲ್ಲ ಅವರು. ಆ ಕೆಲಸದಾಗ ಬಿಡಿಸೇ ಅದಾರ ಅವರು. ನಿಜವಾದ ಕಾನೂನು ಸುವ್ಯವಸ್ಥೆ ಕಾಪಾಡುವಂತ, ಲಾ ಅಂಡ್ ಆರ್ಡರ್ ಕೆಲಸ ಮಾಡುವಂತದ್ದು, ಪೊಲೀಸಿಂಗ್ ಮಾಡುವಂತ ಕೆಲಸದಾಗ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ.
ಸರ್, ಇಲ್ಲಿವರೆಗೂ ಒಂದು
ಏನು ತಗೊಂಡಿಲ್ಲ ಸರ್? ಎಂಟು ದಿವಸ ಆಯ್ತು ಸರ್.
ಎಂಟು ದಿನ ಆದ್ರೂ ಕೂಡ ಇನ್ನೂ ಬಗ್ಗೆನೂ ಒಂದಿನೂ ಆಕ್ಷನ್ ತಗೊಂಡಿಲ್ಲ. ನನ್ಗೆ ಗೊತ್ತಿದ್ದ ಮಟ್ಟಿಗೆ ಯಾರನ್ನ ಕರೆದು ಎನ್ಕ್ವೈರಿ ಎನ್ಕ್ವೈರಿ ಮಾಡಿಲ್ಲ.
ನಿಮ್ಗೇನು ಉತ್ತರ ಏನು ಕೊಟ್ಟರು ಸರ್ ಮತ್ತೆ?
ಏನಿಲ್ಲ, ಏನ್ ನಮಗೆ ನಂಗೇನು ಉತ್ತರನೂ ಬಂದಿಲ್ಲ ಅವರಿಂದ.
ಹೋಮ್ ಮಿನಿಸ್ಟರ್ಗೆ ಏನಾರ ಮಾಹಿತಿ ಮುಟ್ಟೈತೆ ಸರ್ ಇದ್ರ ಬಗ್ಗೆ?
ಹೋಮ್ ಮಿನಿಸ್ಟರ್ ಆಫೀಸಿಗೆ ಪತ್ರ ಮುಟ್ಟಿಸುವಂತ ಕೆಲಸ ಮಾಡಿದ್ ನಾನು.
ಮಾತಾಡಿದ್ರು ಸರ್, ಫೋನ್ ಮಾಡಿ ನಾನು?
ಇಲ್ಲ, ನಾನೇನು ಫೋನ್ ಏನ್ ಮಾತಾಡಿಲ್ಲ, ಆದ್ರೆ ಪತ್ರ ಮುಟ್ಟಿಸುವಂತ ಕೆಲಸ ಮಾಡಿದೆ.
ಸರ್, ಏನು ಘಟನೆ ಆದ್ರೆ ಹೊಣೆಗಾರ?
ಕಾಂಗ್ರೆಸ್ ಸರ್ಕಾರನ ಹೊಣೆಗಾರ ಆಗುತ್ತೆ, ಪೊಲೀಸ್ ಇಲಾಖೆ ಹೊಣೆಗಾರಿಕೆ ಆಗುತ್ತೆ.